ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಕರಿ ಕಂಬಳಿ ಕಳಿಸಲು ಮುಂದಾದ ಚಳ್ಳಕೆರೆ ಗ್ರಾಮಸ್ಥರು ಇದೀಗ ಮುಂದಾಗಿರುವಂತದ್ದು ಸಾರ್ವಜನಿಕರ ಸಂತೋಷಕ್ಕೆ ಕಾರಣವಾಗಿದೆ. ಮಾಜಿ ಡಿಸಿಎಂ ಈಶ್ವರಪ್ಪನವರ ಮೂಲಕ ಅಯೋಧ್ಯೆಗೆ ಕರಿ ಕಂಬಳಿ ಕಳಿಸಲು ಹಾಲು ಮತಸ್ಥರು ಸಜ್ಜಾಗಿದ್ದಾರೆ. ಶ್ರೀರಾಮನಿಗೆ ಕೈಯಿಂದ ನೇಯ್ದಿರುವ ಕರಿಕಂಬಳಿಯನ್ನ ಚಳ್ಳಕೆರೆಯ ಬಗಡಲಬಂಡೆ ಗ್ರಾಮಸ್ಥರು ನೀಡ್ತಾ ಇದ್ದಾರೆ. 40 ಮನೆಗಳಿಂದ ಕರಿ ಉಣ್ಣೆ ಸಂಗ್ರಹಿಸಿ ತಯಾರಿಸಿರುವ ಕರಿ ಕಂಬಳಿ ತಯಾರು ಮಾಡಲಾಗಿದೆ. shivamogga ಬಿಜೆಪಿ ಕಚೇರಿಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರಿಗೆ ಕರಿಕಂಬಳಿಯನ್ನ ಗ್ರಾಮಸ್ಥರು ಹಸ್ತಾಂತರಿಸಿದರು.
उनको लेकर ये ऐसा ये गद्दी के कंबल बोलता है और गद्दी के कंबल को लेकर वहाँ ये कंबल को वो 40 घर से लेकर उसको बनाकर अभी अयोध्या भेजने के लिए वो ग्राम के लोग सोचा है। ये कंबल को गद्दी के कंबल बोलता है। गद्दी का कंबल बोला तो ये डयास के ऊपर किधर
ಹೇಳಿ. ನೀವು ಸೈಡ್ ಹೋಗಿ ಹಂಗೆ. ಸಾಕು, ಕೈ ಬಿಟ್ಬಿಡಿ.
ಇದನ್ನ 2 ದಿನ
ಏನೇ ನಿಮ್ಮ ಸಂಕಲ್ಪ ಮಾಡ್ಕೊಂಡಿದ್ರೆ ಅದೆಲ್ಲ ಹೇಳಿ.
ಚಳ್ಳಕೆರೆ ತಾಲೂಕು, ಆಂಧ್ರ ಗಡಿಭಾಗ, ನಮ್ಮದು ಕರ್ನಾಟಕ ಪಗಡಲ ಬಂಡೆ. ನಾವು ಹಾಲಮತಸ್ಥರು ಎಲ್ಲ ಒಂದು 40 ಮನೆಯಿಂದ ಇದ್ರದ್ದು ಪವಿತ್ರವಾದ ಕುರಿ ರೊಣೆಯನ್ನು ತೆಗೆದುಕೊಂಡು ನಾವು ನನ್ನ ಕೈಯಾರೆ ಮತ್ತು ನಮ್ಮ ಸ್ನೇಹಿತರ ಕೈಯಾರೆ ಇದನ್ನು ನಾವು ನುಗ್ಗಲನ್ನು ತೆಗೆದು ಮತ್ತೆ ಇದನ್ನು ಗಂಜಿಯನ್ನು ಹಾಕ್ಬಿಟ್ಟು ಕರೆ ಕಂಬಳಿಯಾಗಿ ನಾವು ನೇಯ್ದಿದ್ದೇವೆ.
ನೇಯ್ದಿದ್ದೇವೆ.
ಕೈಮಗ್ಗದಲ್ಲಿ ನೇಕಾರರಾಗಿ ನೇಯ್ದಿದ್ದೇವೆ. ಈ ಕಂಬಳಿಯನ್ನು, ಪವಿತ್ರವಾದ ಗದ್ಯ ಕಂಬಳಿಯನ್ನು ನಮ್ಮ ರಾಮನ ಅಯೋಧ್ಯೆಗೆ ಕೊಡಬೇಕಂತ ನಮ್ಮ ತುಂಬ ಸಂಕಲ್ಪ ಇತ್ತು. ಈ ಸಂಕಲ್ಪದೊಂದಿಗೆ ನಾವು ನಮ್ಮನ್ನ ಮಾನ್ಯ ಮಾಜಿ ಉಪಮುಖ್ಯಮಂತ್ರಿ ಆಗಿರತಕ್ಕಂಥ ಈಶ್ವರಪ್ಪಾಜಿಯವರಿಗೆ ಮುಖಾಂತರ ಇದನ್ನು ನಾವು ತಲುಪಿಸ್ಬೇಕಂತೇಳಿ ಅಲ್ಲಿಂದ ನಾವು ಇಲ್ಲಿಗೆ ಬಂದಿದ್ದೇವೆ shivamogga ಕ್ಕೆ. ಇವತ್ತು ಈ ಕಂಬಳಿಯನ್ನು ಕೊಟ್ಟಿದ್ದೇವೆ ಇವರಿಗೆ, ನಮ್ಮ ಈಶ್ವರಪ್ಪಾಜಿಗೆ. ಇವರು ಮುಖಾಂತರ ಅಯೋಧ್ಯೆಗೆ 22ನೇ ತಾರೀಕಿಗೆ ಈ ಕರೆ ಕಂಬಳಿಯ ಹೆಗಲ ಮೇಲೆ ಗದಿಯಾಗಿ ರಾಮನಿಗೆ ಇದು ಸೇರ್ಬೇಕು ಅಂತೇಳಿ ನಮ್ಮ ಮನಸ್ಸು ಬಂದಿದ್ದೇವೆ ನಮ್ಮ ಸಮಾಜದಿಂದ. ಅದಕ್ಕಾಗಿ ಕುರಿ ಹೊಲಸನ್ನು ಮೇಯುವುದಿಲ್ಲ, ಹುಲ್ಲನ್ನು ಮೇಯುತ್ತದೆ. ಆದ್ದರಿಂದ ಆ ಗದಿಯ ಕಂಬಳಿಯನ್ನ ನಮ್ಮ ಅಪ್ಪಾಜಿ ಈಶ್ವರಪ್ಪಾಜಿ ಕಡೆಯಿಂದ ರಾಮನಿಗೆ, ನಮ್ಮ ದೇಶದ ಭಕ್ತಿಗೆ ರಾಮನಿಗೋಸ್ಕರ ಇದನ್ನು ಕೊಡ್ಬೇಕಂತ ನಾವು ಎಲ್ಲ ಮನಸ್ಪೂರ್ವಕವಾಗಿ ನಮ್ಮ ಸಮಾಜದವರು ನಾವು ತಂದಿದ್ದೇವೆ.
ನೀವು ಗ್ರಾಮಸ್ಥರೆಲ್ಲ ಸಹಾಯ ಮಾಡಿ ಉಣ್ಣೆ ಎಲ್ಲ
ಗ್ರಾಮಸ್ಥರು ಎಲ್ಲರೂ ನಮಗೆ ಕೊಟ್ಟಿದ್ದಾರೆ. ಎಲ್ಲರೂ ಎಲ್ಲ ಸಂಗ್ರಹ ಗ್ರಾಮದಲ್ಲಿ ಸಂಗ್ರಹ ಮಾಡಿ ನಾವು ನಮ್ಮ ಸ್ವಂತ ಕೈಯಿಂದ ನೂಗಲನ್ನು ತೆಗೆದು ಅದನ್ನು.
ಸಂಗ್ರಹ ಮಾಡಿದ್ರು.